ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾನು ನಾಳೆ ಮುಂದೆ ಬರುವಂತಹ ಗಣೇಶ ಚತುರ್ಥಿಗಿಂತ ಮೊದಲು ಬರುವ ಗೌರಿ ಹಬ್ಬ, ಈ ಸ್ವರ್ಣ ಗೌರಿ ಹಬ್ಬದ ಒಂದು ಮಾಹಿತಿಯನ್ನು ಈ ವಿಡಿಯೋದೊಳಗೆ ತಿಳಿಸ್ತಾ ಇದ್ದೀನಿ ನೋಡಿ. ಯಾವಾಗಿದೆ ಇದು ಸ್ವರ್ಣ ಗೌರಿ ವ್ರತ, ಯಾವ ದಿನ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ. ಸ್ವಲ್ಪ ಮತ್ತು ಆ ಗೌರಿ ಪೂಜೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್ ಈ ವಿಡಿಯೋದೊಳಗೆ. ಈ ಗಣೇಶ ಚತುರ್ಥಿಗೆ ಎಷ್ಟು ಮಹತ್ವ ಐತಿ ಅದೇ ಥರ ಈ ಗೌರಿ ಹಬ್ಬಕ್ಕೂ ಸಹ ಮಹತ್ವ ಐತಿ ಅಂತ ಹೇಳ್ಬೋದು. ಈ ಸ್ವರ್ಣಗೌರಿ ವ್ರತವನ್ನು ಮುಖ್ಯವಾಗಿ ಯಾರ್ಯಾರು ಮಾಡ್ತಾರೆ ಅಂತಂದ್ರೆ, ಈ ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಇದನ್ನು ಜಾಸ್ತಿ ಈ ವ್ರತವನ್ನು ಮಾಡ್ತಾರೆ. ಮತ್ತು ಮದುವೆ ಆಗದೇ ಇರೋರು ಸಹ ಮಾಡ್ತಾರೆ. ಮದುವೆ ಆಗದೇ ಇರೋರು ಯಾಕೆ ಮಾಡ್ತಾರಪ್ಪ ಅಂತಂದರೆ ಒಳ್ಳೆಯ ಪತಿ ಅವರಿಗೆ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ವ್ರತವನ್ನು ಮಾಡ್ತಾರೆ. ಆಮೇಲೆ ಮದುವೆ ಆದವರು ಪತಿಯ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಬಯಸಿ ಈ ಪೂಜೆಯನ್ನು ಮಾಡುವಂಥದ್ದು ಅತ್ಯಂತ ಕಟ್ಟುನಿಟ್ಟಾಗಿ ಮಾಡುವಂಥ ಪೂಜೆ ನೋಡಿರಿ. ಇದರ ಆಚರಣೆ ಏನಪ್ಪ ಅಂತಂದ್ರೆ ಅತ್ಯಂತ ಪುಣ್ಯಕರ ಅಂತ ಹೇಳ್ಬೋದು, ಅತ್ಯಂತ ಮಂಗಳಕರ ಅಂತ ಹೇಳಲಾಗ್ತೈತಿ. ಮತ್ತು ಉತ್ತಮ ಒಂದು ದಾಂಪತ್ಯಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ತಾರೆ. ಗಣೇಶನ ತಾಯಿ ಗೌರಿ, ಈ ಗೌರಿಯನ್ನು ಪೂಜಿಸುವಂಥ ಹಬ್ಬ ಇದು ಗೌರಿ ಹಬ್ಬ ನೋಡ್ರಿ. ಇದೊಂದು ಪುರಾಣದ ನಂಬಿಕೆ ಪ್ರಕಾರ ಗೌರಿ ದೇವಿ ಏನಪ್ಪ ಅಂತಂದ್ರೆ ಬೇರೆ ವಿವಾಹಿತ ಮಹಿಳೆ ಇರ್ತಾರೆ. ಈ ದಿನ ಗೌರಿ ತನ್ನ ತವ್ರ ಮನೆಗೆ ಭೇಟಿ ನೀಡ್ತಾಳಂತೆ. ತವ್ರ ಮನೆಯೊಳಗೆ ಆಕಿಗೆ ಈಗ ನಾವು ಮನೆ ಹೆಣ್ಮಕ್ಳಿಗೆ ಯಾವ ಥರ ಷೋಡಶ ಉಪಚಾರ ಮಾಡ್ತೀವಿ ಅದೇ ಥರನ ಆಕಿನೂ ಸಹ ಒಂದು ಉಪಚಾರ ಮಾಡಿ ಅವಳ ಮಗ ಗಣೇಶ ಬಂದ ಮೇಲೆ ಮರುದಿನ ಅವಳನ್ನು ಕೈಲಾಸ ಪರ್ವತಕ್ಕೆ ಕರೆದು ಕರೆದುಕೊಂಡು ಹೋಗಲು ಬರ್ತಾನೆ. ಆ ಥರ ಒಂದು ಒಳ್ಳೆಯ ಉಪಚಾರವನ್ನು ಮಾಡಿ ಕಳಿಸ್ತಾರೆ. ನಾವು ತವ್ರ ಮನೆಗೆ ಹೋದರೆ ಯಾವ ಥರ ಮಾಡ್ತಾರೆ ನೋಡಿರಿ, ಆ ಥರ ಗೌರಿಗೆ ಒಂದು ಒಳ್ಳೆಯ ಆತಿಥ್ಯವನ್ನು ನೀಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಆ ನಂತರ ಗಣಪತಿ ಬರ್ತಾನೆ. ಗೌರಿ ಬಂದಮೇಲೆ ಬಂದು ಕರ್ಕೊಂಡು ಹೋಗಕ್ಕಂತಂದು ಗೌರಿನ ಕರ್ಕೊಂಡು ಹೋಗಕ್ಕಂತಂದು ಬರ್ತಾನೆ ನೋಡಿರಿ. ಭೂಮಿಗೆ ಈ ಒಂದು ದಿನ ಗೌರಿ ಬರ್ತಾಳಂತಂದು ನಂಬಿಕೆ ಐತಿ. ಮಹಾರಾಷ್ಟ್ರ ಕಡೆ ಏನು ಮಾಡ್ತಾರಂತಂದ್ರೆ ಈ ಒಂದು ಹಬ್ಬವನ್ನು haritalika teej ಅಂತಂದು ಕರೀತಾರೆ. ಅವರು ಈ ಗೌರಿ ಸ್ವರ್ಣ ಗೌರಿ ಅಂತ ನಾವು ಕರಿತೀವಿ, ಅವರು ಆ ಒಂದು ಹೆಸರಿನಿಂದ ಕರೀತಾರೆ ಈ ಗೌರಿ ಪೂಜೆಯನ್ನು. ಮತ್ತು ಏನಪ್ಪ ಅಂತಂದರೆ ಈ ಪೂಜೆ ಯಾವ ದಿನ ಐತಿ ಅಂತಂದ್ರೆ ಶುಕ್ರವಾರ ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಆರು ಶುಕ್ರವಾರ ಐತೆ ನೋಡಿರಿ. ತೃತೀಯ ತಿಥಿ ಆರಂಭ ಆಗುತ್ತೆ ಅವತ್ತು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತೃತೀಯ ತಿಥಿ ಆರಂಭ ಆಗುತ್ತೆ. ಮತ್ತು ಶುಕ್ರವಾರ ಇದು ಇರೋದ್ರಿಂದ ಅತ್ಯಂತ ಒಳ್ಳೆಯ ಒಂದು ಶುಭ ದಿನ ಅಂತ ಹೇಳ್ಬೋದು. ಬೆಳಗ್ಗೆ ಹೆಣ್ಮಕ್ಳೆಲ್ಲ ಸ್ನಾನವನ್ನು ಮಾಡಿ, ತಲೆ ಸ್ನಾನವನ್ನು ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಪದ್ಧತಿ ಯಾವ್ಯಾವ ಥರ ಇರ್ತೈತೆ ಅವ್ರ ಮನೆಯೊಳಗೆ ಆ ಥರ ಮಾಡಬೇಕು.
ಏನಂತಂದ್ರೆ ಅರಿಶಿಣದ ಗೌರಿಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ನಾನು ಈ ಫೋಟೋದೊಳಗೆ ತೋರಿಸ್ತಿದ್ದೀನಿ ನೋಡಿರಿ, ಈ ಥರ ಅರಿಶಿಣದ ಗೌರಿ ಅಷ್ಟೇ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂತಂದ್ರೆ ಅಂಗಡಿಯೊಳಗೆ ಸಿಗುತ್ತಲ್ಲ ಆ ಒಂದು ಗೌರಿಯನ್ನು ತಂದು ನಾವು ಪೂಜೆಯನ್ನು ಮಾಡುವಂಥದ್ದು. ಅವ್ರವ್ರ ಮನೆಯೊಳಗೆ ಪದ್ಧತಿ ಹೆಂಗಿರುತ್ತೆ ಹಂಗೆ. ಮತ್ತು ಕಳಸವನ್ನು ಸ್ಥಾಪನೆ ಮಾಡಿನೂ ಸಹ ಪೂಜೆಯನ್ನು ಮಾಡ್ತಾರೆ. ಅಂದರೆ ಒಂದು ಕಳಸ ಇಟ್ಟು ಅದಕ್ಕೆ ಒಂದು ಕಾಯಿನ್, ಅಕ್ಷತೆ, ಸ್ವಲ್ಪ ಬಂಗಾರ ಮತ್ತು ಹೂವು ಹಾಕಿ ಒಂದು ತೆಂಗಿನಕಾಯಿ ಇಟ್ಟು ಒಂದು ಸಂಕಲ್ಪವನ್ನು ಮಾಡಿ ಗೌರಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡುವಂಥದ್ದು. ಇಲ್ಲ ಅಂತಂದ್ರೆ ಮರಳನ್ನು ತಂದು ಆ ಒಂದು ಶಿವಪಾರ್ವತಿಯನ್ನು ಮಾಡಿ ಅದು ಅದರಿಂದ ಪೂಜೆಯನ್ನು ಮಾಡ್ತಾರೆ ನೋಡಿರಿ. ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಆ ಒಂದು ಅದಕ್ಕನ ಎಲ್ಲ ಮಾಂಗಲ್ಯ ಮತ್ತು ಬಳೆ, ಮೂಗುತಿ ಹಾಕಿ ಪೂಜೆಯನ್ನು ಮಾಡುವಂಥದ್ದು. ಅಂದರೆ ಷೋಡಶೋಪಚಾರ ಎಲ್ಲವನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಯಾರ್ಯಾರು ಈ ವ್ರತವನ್ನು ಆಚರಣೆ ಮಾಡ್ತಾರೋ ಅವರು ಹದಿನಾರು ಗಂಟುಗಳ ಒಂದು ದಾರವನ್ನು ಮಾಡಿ ಪೂಜೆ ಮಾಡೋದಕ್ಕಿಂತ ಬಿಫೋರ್ ಅಂದ್ರೆ ಗೌರಿ ಮುಂದೆ ಇಟ್ಟು ಪೂಜೆ ಮಾಡಿ ಕೈಗೆ ಕಟ್ಟಿಸಿಕೊಂಡು ಪೂಜೆಯನ್ನು ಮಾಡುವಂಥದ್ದು. ಆನಂತರ ಅರ್ಘ್ಯ ಕೊಡೋದು. ಮತ್ತು ಹೂರ್ಣದ ಆರತಿ ಮಾಡಿ ಬಾಗಿಣ ಕೊಡ್ತಾರೆ ಈ ಗೌರಿ ಹಬ್ಬದೊಳಗೆ. ಆಮೇಲೆ ಇದು ಹೇಳಿದ್ನಲ್ಲ, ಅವ್ರವ್ರ ಮನೆಯೊಳಗೆ ಪದ್ಧತಿ ಆ ಥರ ಇರ್ತೈತಿ, ಆ ಥರ ಮಾಡಬೇಕು. ಟೈಮ್ ಏನಪ್ಪ ಅಂತಂದ್ರೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಮಾಡ್ಬೋದು. ಇಲ್ಲ ಅಂತಂದ್ರೆ ಹತ್ತು ಅಲ್ಲಿಂದ ಹತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಆಮೇಲೆ ಹನ್ನೆರಡು ಗಂಟೆಯಿಂದ ರಾಹುಕಾಲ ಇರ್ತೈತಿ. ಇಲ್ಲ ಅಂದರೆ ಸಾಯಂಕಾಲ ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಮಾಡ್ಬೋದು ಪೂಜೆಯನ್ನು. ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆಯಿಂದ ಆರೂವರೆವರೆಗೂ ಚೆನ್ನಾಗಿರ್ತೈತಿ. ಆ ಟೈಮಲ್ಲಿ ನೀವು ಪೂಜೆಯನ್ನು ಮಾಡಿರಿ. ಶುಕ್ರವಾರ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡಿರಿ ಈ ಗೌರಿ ಹಬ್ಬ ಬರುವಂಥದ್ದು ನಿಮಗೂ ಗೊತ್ತಿರ್ಬೋದು. ಗೌರಿಯ ಒಂದು ಆರಾಧನೆ. ಇಲ್ಲ ಅಂತಂದ್ರೆ ಸಾಯಂಕಾಲ ಐದು ಇಪ್ಪತ್ತ್ನಾಲ್ಕರಿಂದ ಏಳು ಗಂಟೆವರೆಗೂ ಎರಡು ಗಂಟೆ ಟೈಮು ಚೆನ್ನಾಗಿರ್ತೈತಿ. ಆ ಟೈಮ್ನಾಗರ ಮಾಡ್ಬೋದು ನೋಡಿರಿ. ಹೇಳಿನ ಟೈಮು ಹದಿನಾರು ಗೌರಿಯ ಒಂದು ಹೆಸರನ್ನು ಹೇಳಿ ಈ ದಾರವನ್ನು ಕಟ್ಟಿಕೊಳ್ಳುವಂಥದ್ದು. ಅಂದ್ರೆ ಗಂಟು ಹಾಕ್ಬೇಕು, ಹದಿನಾರು ಗಂಟು ಗೌರಿ ಹೆಸರು ಹೇಳಿ. ಅವು ಯಾವ್ಯಾವ ಗೌರಿ ಹೆಸರು ಅಂತಂದ್ರೆ ಜಯ, ವಿಜಯ ಗೌರಿ, ಗಾಯತ್ರಿ, ಸಾವಿತ್ರಿ, ಪಾರ್ವತಿ, ಸರಸ್ವತಿ, ಶಾಂತಿ, ಸೃಷ್ಟಿ, ಅಪರಾಜಿತೆ, ಇಂದಿರಾಯೇ ಮತ್ತು ಲಕ್ಷ್ಮಿ, ಕಲ್ಯಾಣಿ, ಮಂಗಳ, ಲೋಕಪಾವನೆ, ಸ್ವರ್ಣಗೌರಿ ನಮಃ ಅಂತ ಹೇಳಿ ಹದಿನಾರು ಒಂದು ಗೌರಿಯ ಹೆಸರನ್ನು ಹೇಳಿ ಗಂಟು ಹಾಕಿ ದಾರವನ್ನು ಕಟ್ಟಿಕೊಳ್ಳುವಂಥದ್ದು ನೋಡ್ರಿ. ಈ ಸ್ವರ್ಣ ಗೌರಿ ವ್ರತದ ಒಂದು ಇಂಪಾರ್ಟೆಂಟ್ ಅಂದರೆ ಇದು ಹದಿನಾರು ಗಂಟಿನ ದಾರ.
ನೋಡ್ರಿ, ಎಲ್ಲ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ.
ಆಮೇಲೆ ಹೂರ್ಣದ ಆರತಿಯನ್ನು ಮಾಡಿರಿ. ಬಾಗಿಣವನ್ನು ಆ ನಂತರ ಕೊಡೋದು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಮುತ್ತೈದೆಯನ್ನು ಕರೆದು ಬಾಗಿಣ ಕೊಡುವಂಥದ್ದು. ಮನೆ ಹೆಣ್ಮಕ್ಳಿಗೆ ಕೊಡ್ತಾರೆ ಬಾಗಿಣವನ್ನು. ಈ ಥರ ನೋಡ್ರಿ ಈ ಒಂದು ಪೂಜೆ ಒಂದು ಮಾಹಿತಿಯನ್ನು. ಗೆಜ್ಜೆ ವಸ್ತ್ರನ ಹದಿನಾರು ಎಳೆ ಹಾಕುವಂಥದ್ದು ನೋಡ್ರಿ. ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ.
ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿರಿ. Thank you.